ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ, Divine Kannada ದ ಸಮಸ್ತ ವೀಕ್ಷಕರಿಗೂ ಹಾರ್ದಿಕ ಸ್ವಾಗತ. ಸ್ನೇಹಿಗಳೇ, ಕಾಲಚಕ್ರ ಉರುಳಿದಂತೆ ಗ್ರಹಗಳ ನಡೆ ಬದಲಾಗುತ್ತದೆ. ಗ್ರಹಗಳ ನಡೆ ಬದಲಾದಂತೆ ಮನುಷ್ಯನ ಹಣೆಬರಹವೂ ಬದಲಾಗುತ್ತದೆ. ಈಗ ನಾವು ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಹಂತದಲ್ಲಿದ್ದೇವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಕಾಲಿಡಲಿದೆ. ಎಲ್ಲರ ಮನಸ್ಸಿನಲ್ಲೂ ಒಂದೇ ಪ್ರಶ್ನೆ, ಮುಂದಿನ ವರ್ಷವಾದರೂ ನಮಗೆ ಒಳ್ಳೆಯದಾಗುತ್ತಾ? ಇಷ್ಟು ವರ್ಷ ಅನುಭವಿಸಿದ ಕಷ್ಟಗಳಿಗೆ ಮುಕ್ತಿ ಸಿಗುತ್ತಾ? ಶನಿ ಕಾಟ ದೂರವಾಗುತ್ತಾ ಎಂದು. ಸ್ನೇಹಿಗಳೇ, ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರು ಅತ್ಯಂತ ಮಹತ್ವದ ವರ್ಷ. ಯಾಕೆಂದ್ರೆ ಈ ವರ್ಷ ಕರ್ಮಫಲದಾತನಾದ ಶನಿ ಮಹಾತ್ಮ ಮತ್ತು ದೇವಗುರು ಬೃಹಸ್ಪತಿ ಇವರಿಬ್ಬರೂ ಕೆಲವು ರಾಶಿಗಳ ಮೇಲೆ ತಮ್ಮ ಸಂಪೂರ್ಣ ಅನುಗ್ರಹವನ್ನು ಸುರಿಸಲಿದ್ದಾರೆ. ವಿಶೇಷವಾಗಿ ಶನಿದೇವರು. ಶನಿ ಅಂದ ತಕ್ಷಣ ಭಯಪಡುವವರೇ ಹೆಚ್ಚು. ಶನಿ ಹಿಡಿದರೆ ಬಿಡುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ಅದೇ ಶನಿ ಒಲೆದರೆ ಭಿಕ್ಷುಕನನ್ನು ಕೂಡ ರಾಜನನ್ನಾಗಿ ಮಾಡುತ್ತಾನೆ, ಬಡವನನ್ನು ಕುಬೇರನನ್ನಾಗಿ ಮಾಡುತ್ತಾನೆ ಎಂಬುದು ಸತ್ಯ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ಐದು ಅದೃಷ್ಟವಂತ ರಾಶಿಗಳಿಗೆ ಶನಿಯ ಯಾವುದೇ ಕಂಟಕ ಇರುವುದಿಲ್ಲ, ಯಾವ ರಾಶಿಗಳಿಗೆ ಸಾಕ್ಷಾತ್ ಕುಬೇರ ಯೋಗ ಅಥವಾ ಲಾಟರಿ ಹೊಡೆಯುವಂತಹ ಅದೃಷ್ಟ ಒಲಿದು ಬರಲಿದೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಐದು ರಾಶಿಯಲರ ಪಟ್ಟಿಯಲ್ಲಿ ನಿಮ್ಮ ರಾಶಿಯೂ ಇದ್ದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮನ್ನು ಹಿಡಿಯುವವರೇ ಇಲ್ಲ. ಬನ್ನಿ, ತಡಮಾಡದೆ ನೋಡೋಣ ಆ ಐದು ಅದೃಷ್ಟವಂತ ರಾಶಿಗಳು ಯಾವುವು ಎಂದು. ಒಂದು, ವೃಷಭ ರಾಶಿ. ಮೊದಲನೆಯದಾಗಿ ಮತ್ತು ಅತ್ಯಂತ ಅದೃಷ್ಟಶಾಲಿಯಾಗಿರುವ ರಾಶಿ ಎಂದರೆ ಅದು ವೃಷಭ ರಾಶಿ. ವೃಷಭ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಚಿನ್ನದ ವರ್ಷ ಎಂದು ಬರೆದಿಟ್ಟುಕೊಳ್ಳಿ. ಕಳೆದ ಕೆಲವು ವರ್ಷಗಳಿಂದ ನೀವು ಪಡುತ್ತಿರುವ ಮಾನಸಿಕ ಒತ್ತಡ, ಹಣಕಾಸಿನ ಮುಗ್ಗಟ್ಟು ಮತ್ತು ಅನಾರೋಗ್ಯದ ಸಮಸ್ಯೆಗಳಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಂಪೂರ್ಣ ಮುಕ್ತಿ ಸಿಗಲಿದೆ. ಯಾಕೆಂದ್ರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿ ಮಹಾತ್ಮನು ನಿಮ್ಮ ರಾಶಿಗೆ ಹನ್ನೊಂದನೇ ಮನೆಯಲ್ಲಿ, ಅಂದ್ರೆ ಲಾಭಸ್ಥಾನದಲ್ಲಿ ಸಂಚರಿಸಲಿದ್ದಾನೆ. ಗೋಚಾರ ರೀತ್ಯ ಶನಿ ಹನ್ನೊಂದನೇ ಮನೆಯಲ್ಲಿದ್ದರೆ ಅದನ್ನು ಸುವರ್ಣ ಸಮಯ ಎಂದು ಕರೆಯುತ್ತಾರೆ. ಶನಿ ಲಾಭಸ್ಥಾನದಲ್ಲಿದ್ದಾಗ ಮಣ್ಣು ಮುಟ್ಟಿದರೂ ಚಿನ್ನವಾಗುತ್ತದೆ. ಹಣಕಾಸು ಮತ್ತು ಲಾಟರಿ ಯೋಗ. ನಿಮಗೆ ಅನಿರೀಕ್ಷಿತ ಧನಲಾಭ ಕಾದಿದೆ. ನೀವು ಊಹಿಸದ ಮೂಲಗಳಿಂದ ಹಣ ಹರಿದು ಬರಲಿದೆ. ಸಿಕ್ಕಿ ಹಾಕಿಕೊಂಡಿದ್ದ ಸಾಲ ವಾಪಸ್ ಬರುತ್ತದೆ. ಶೇರ್ ಮಾರ್ಕೆಟ್, ರಿಯಲ್ ಎಸ್ಟೇಟ್ ಅಥವಾ ಲಾಟರಿಯಂತಹ ಕ್ಷೇತ್ರಗಳಲ್ಲಿ ನಿಮಗೆ ಜಯ ಕಟ್ಟಿಟ್ಟ ಬುತ್ತು. ಕುಬೇರದೇವನ ಅನುಗ್ರಹ ನಿಮ್ಮ ಮೇಲಿದೆ. ವೃತ್ತಿಜೀವನ. ಉದ್ಯೋಗದಲ್ಲಿ ನಿಮಗೆ ಬಡ್ತಿ ಗ್ಯಾರಂಟಿ. ಇಷ್ಟು ದಿನ ನಿಮ್ಮ ಕೆಲಸವನ್ನು ಗುರುತಿಸದ ಮೇಲಧಿಕಾರಿಗಳು ಈಗ ನಿಮಗೆ ಮಣೆ ಹಾಕಲಿದ್ದಾರೆ. ಹೊಸ ಬಿಸ್ನೆಸ್ ಶುರು ಮಾಡಲು ಎರಡು ಸಾವಿರದ ಇಪ್ಪತ್ತಾರು ಅತ್ಯುತ್ತಮ.
ಪರಿಹಾರ: ನಿಮ್ಮ ಅದೃಷ್ಟವನ್ನು ಇಮ್ಮಡಿಗೊಳಿಸಲು ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಗೆ ಕೆಂಪು ಹೂವುಗಳನ್ನು ಅರ್ಪಿಸಿ.
ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಎರಡನೆಯದು ಮಿಥುನ ರಾಶಿ. ಎರಡನೆಯ ಅದೃಷ್ಟವಂತ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಅಕ್ಷರಶಃ ರಾಜಯೋಗ. ನಿಮಗೆ ಇಷ್ಟು ದಿನ ಇದ್ದ ಅಷ್ಟಮ ಶನಿ ಅಥವಾ ಕಂಟಕ ಶನಿಯ ಛಾಯೆ ಸಂಪೂರ್ಣವಾಗಿ ದೂರವಾಗಲಿದೆ. ಶನಿ ನಿಮ್ಮನ್ನು ಕಷ್ಟಗಳಿಂದ ಮುಕ್ತಗೊಳಿಸಿ ಯಶಸ್ಸಿನ ಸಿಂಹಾಸನದ ಮೇಲೆ ಕೂರಿಸಲಿದ್ದಾನೆ. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುಬಲ ಕೂಡ ನಿಮಗೆ ಅದ್ಭುತವಾಗಿದೆ. ಗುರು ಮತ್ತು ಶನಿ ಇಬ್ಬರೂ ನಿಮಗೆ ಪೂರಕವಾಗಿರುವುದರಿಂದ ನಿಮ್ಮ ಬುದ್ಧಿವಂತಿಕೆಯೇ ನಿಮಗೆ ಬಂಡವಾಳವಾಗಲಿದೆ. ಆಸ್ತಿ ಮತ್ತು ವಾಹನ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯವರು ಸ್ವಂತ ಮನೆ ಕಟ್ಟುವ ಅಥವಾ ಐಶ್ವರ್ಯ ವಾಹನ ಖರೀದಿಸುವ ಯೋಗ ಪ್ರಬಲವಾಗಿದೆ. ಬಹಳ ವರ್ಷದ ನಿಮ್ಮ ಕನಸು ಈ ವರ್ಷ ನನಸಾಗಲಿದೆ. ವಿದೇಶ ಯೋಗ. ಯಾರು ವಿದೇಶಕ್ಕೆ ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು ಎಂದು ಕನಸು ಕಾಣುತ್ತೀರಿರೋ ಅವರಿಗೆ ವೀಸಾ ಸಮಸ್ಯೆಗಳು ಬಗೆಹರಿದು ಹಾರುವ ಭಾಗ್ಯವಿದೆ. ಅನಿರೀಕ್ಷಿತ ಲಾಭ. ನಿಮಗೆ ಪಿತ್ರಾರ್ಜಿತ ಆಸ್ತಿಯಿಂದ ಅಥವಾ ಕೋರ್ಟ್ ಕೇಸುಗಳಿಂದ ದೊಡ್ಡ ಮಟ್ಟದ ಹಣ ಕೈ ಸೇರುವ ಸಾಧ್ಯತೆಯಿದೆ. ಇದು ಲಾಟರಿಗಿಂತ ಕಡಿಮೆಯೇನಲ್ಲ.
ಪರಿಹಾರ: ಬುಧವಾರದ ದಿನ ಹೆಸರುಕಾಳನ್ನು ದಾನ ಮಾಡಿ ಅಥವಾ ಹಸುಗಳಿಗೆ ತಿನ್ನಿಸಿ. ಗಣಪತಿಯ ಆರಾಧನೆ ಮಾಡಿ. ಮೂರನೆಯದು ತುಲಾರಾಶಿ. ಶನಿದೇವನ ಅತ್ಯಂತ ಪ್ರಿಯವಾದ ರಾಶಿ ತುಲಾರಾಶಿ. ತುಲಾರಾಶಿಯವರೇ, ಶನಿ ಮಹಾತ್ಮ ನಿಮ್ಮ ರಾಶಿಯಲ್ಲಿ ಉಚ್ಚನಾಗಿರುತ್ತಾನೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿ ನಿಮಗೆ ಪಂಚಮ ಶನಿ ಪ್ರಭಾವದಿಂದ ಮುಕ್ತಿ ನೀಡಿ ಯೋಗಕಾರಕನಾಗಿ ಬದಲಾಗಲಿದ್ದಾನೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಶತ್ರುಗಳು ನಾಶವಾಗಲಿದ್ದಾರೆ. ನಿಮ್ಮನ್ನು ತುಳಿಯಬೇಕು ಎಂದು ಸಂಚು ಮಾಡುವವರು ಅವರಾಗಿಯೇ ಸೋಲುತ್ತಾರೆ. ಇದು ನಿಮಗೆ ವಿಪರೀತ ರಾಜಯೋಗವನ್ನು ತಂದುಕೊಡಲಿದೆ. ವ್ಯಾಪಾರ ಮತ್ತು ವ್ಯವಹಾರ. ಯಾರು ಪಾಲುದಾರಿಕೆ ಬಿಸಿನೆಸ್ ಮಾಡುತ್ತೀರಿರೋ ಅವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜಾಕ್ಪಾಟ್ ಹೊಡೆಯಲಿದೆ. ನಿಮ್ಮ ಟರ್ನೋವರ್ ದುಪ್ಪಟ್ಟಾಗಲಿದೆ. ಮದುವೆ ಮತ್ತು ಸಂತಾನ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿಬರಲಿದೆ. ಬಹಳ ವರ್ಷದಿಂದ ಸಂತಾನಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತೊಟ್ಟಿಲು ತೂಗುವ ಭಾಗ್ಯವಿದೆ. ಇದು ನಿಜವಾದ ಐಶ್ವರ್ಯ ಅಲ್ಲವೇ? ಹಣಕಾಸು. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ದಿನೇ ದಿನೇ ಏರಿಕೆಯಾಗಲಿದೆ. ಖರ್ಚುಗಳು ಕಡಿಮೆಯಾಗಿ ಉಳಿತಾಯ ಹೆಚ್ಚಾಗಲಿದೆ. ಹಳೆಯ ಸಾಲಗಳನ್ನು ತೀರಿಸಿ ನಿರಾಳರಾಗುತ್ತೀರಿ. ಪರಿಹಾರ: ಪ್ರತಿ ಶನಿವಾರ ಶನಿ ದೇವಾಲಯಕ್ಕೆ ಹೋಗಿ ಎಳ್ಳು ದೀಪ ಹಚ್ಚಿ. ಕಪ್ಪು ನಾಯಿಗೆ ಆಹಾರ ನೀಡಿ. ನಾಲ್ಕನೆಯದು ವೃಶ್ಚಿಕ ರಾಶಿ. ನಾಲ್ಕನೆಯ ಅದೃಷ್ಟ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿಯ ಕಾಟದಿಂದ ಮುಕ್ತಿ ಸಿಗುವ ಕಾಲ ಸನ್ನಿಹಿತವಾಗಿದೆ. ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಹೊಸ ಜೀವನವನ್ನು ನೀಡಲಿದೆ. ಕತ್ತಲ ಕೋಣೆಯಿಂದ ಹೊರಗೆ ಬಂದು ಬೆಳಕನ್ನು ನೋಡುವ ಸಮಯವಿದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುಗ್ರಹವು ನಿಮ್ಮ ರಾಶಿಗೆ ಬಲವನ್ನು ತುಂಬಲಿದ್ದಾನೆ. ದೈವಬಲ ನಿಮ್ಮ ಜೊತೆ ಇರಲಿದೆ. ಲಾಟರಿ ಯೋಗ. ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಕಸ್ಮಿಕ ಧನಲಾಭ ಯೋಗ ಅತಿ ಹೆಚ್ಚಾಗಿದೆ. ನೀವು ನಿರೀಕ್ಷೆ ಮಾಡದ ಕಡೆಯಿಂದ ಹಣ ಬರುತ್ತದೆ. ಅದು ಲಾಟರಿಯಾಗಿರಬಹುದು ಅಥವಾ ಯಾರೋ ನಿಮ್ಮ ಹಣವನ್ನು ಹಿಂದಿರುಗಿಸಬಹುದು. ಆರೋಗ್ಯ. ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಎರಡು ಸಾವಿರದ ಇಪ್ಪತ್ತಾರು ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ಆರೋಗ್ಯದಲ್ಲಿ ಚಮತ್ಕಾರಿಕ ಸುಧಾರಣೆ ಕಂಡುಬರುತ್ತದೆ. ಗೌರವ ಮತ್ತು ಕೀರ್ತಿ. ಸಮಾಜದಲ್ಲಿ, ರಾಜಕೀಯದಲ್ಲಿ ಇರುವವರಿಗೆ ಉನ್ನತ ಪದವಿ ಸಿಗಲಿದೆ. ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ. ನಾಲ್ಕು ಜನ ನಿಮ್ಮನ್ನು ಗುರುತಿಸಿ ಗೌರವಿಸುತ್ತಾರೆ. ಪರಿಹಾರ: ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ಆರಾಧನೆ ಮಾಡಿ. ಹನುಮಾನ್ ಚಾಲೀಸವನ್ನು ತಪ್ಪದೇ ಪಠಿಸಿ. ಕೊನೆಯದಾಗಿ ಐದನೆಯ ಅದೃಷ್ಟ ರಾಶಿ ಧನುರಾಶಿ. ಧನುರಾಶಿಯವರೇ, ಸಾಢೆ ಸಾತಿಯ ಕಷ್ಟಗಳನ್ನು ಅನುಭವಿಸಿ ಈಗ ಚೇತರಿಸಿಕೊಳ್ಳುತ್ತೀರಿ. ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಸಂಪೂರ್ಣವಾಗಿ ರಿಲ್ಯಾಕ್ಸ್ ನೀಡುವ ವರ್ಷ. ಶನಿ ಮಹಾತ್ಮ ನಿಮಗೆ ಧೈರ್ಯ ಮತ್ತು ಪರಾಕ್ರಮವನ್ನು ನೀಡಲಿದ್ದಾನೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ರಾಶ್ಯಾಧಿಪತಿ ಗುರು ಬಲವಾಗಿರುವುದರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗಲಿದೆ. ಶಿಕ್ಷಣ ಮತ್ತು ಉದ್ಯೋಗ. ವಿದ್ಯಾರ್ಥಿಗಳಿಗೆ ಇದು ಸುವರ್ಣಕಾಲ. ಸರ್ಕಾರಿ ನೌಕರಿಗಾಗಿ ಪ್ರಯತ್ನ ಪಡುತ್ತಿರುವವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೇಮಕಾತಿ ಪತ್ರ ಕೈ ಸೇರುವುದು ಖಚಿತ.
ಹಣದ ಹರಿವು. ಧನುರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ಆದಾಯ ಬರುತ್ತದೆ. ಅಂದ್ರೆ ಸೆಕೆಂಡ್ ಇನ್ಕಮ್ ಸೋರ್ಸ್ ಶುರುವಾಗುತ್ತದೆ. ಆರ್ಥಿಕವಾಗಿ ನೀವು ಬಲಿಷ್ಠರಾಗುತ್ತೀರಿ. ಬಂಗಾರ, ಬೆಳ್ಳಿ ಖರೀದಿಸುತ್ತೀರಿ. ಪ್ರವಾಸ. ಕುಟುಂಬದ ಜೊತೆ ಪುಣ್ಯಕ್ಷೇತ್ರಗಳಿಗೆ ಅಥವಾ ವಿದೇಶ ಪ್ರವಾಸಕ್ಕೆ ಹೋಗುವ ಯೋಗವಿದೆ. ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತದೆ. ಪರಿಹಾರ: ಗುರುವಾರ ರಾಯರ ಮಠಕ್ಕೆ ಹೋಗಿ ಬನ್ನಿ. ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿ. ವಿಶೇಷ ಸೂಚನೆ ಮತ್ತು ಮುಕ್ತಾಯ. ಸ್ನೇಹಿಗಳೇ, ಈ ಮೇಲೆ ಹೇಳಿದ ಐದು ರಾಶಿಗಳು ಅಂದ್ರೆ ವೃಷಭ, ಮಿಥುನ, ತುಲಾ, ವೃಶ್ಚಿಕ, ಧನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಾಜರಂತೆ ಬದುಕಲಿದ್ದಾರೆ. ಹಾಗಂತ ಉಳಿದ ರಾಶಿಗಳಿಗೆ ಕೆಟ್ಟದಾಗುತ್ತೆ ಎಂದಲ್ಲ. ಮೇಷ, ಕರ್ಕಾಟಕ, ಸಿಂಹ, ಕನ್ಯಾ, ಮಕರ, ಕುಂಭ ಮತ್ತು ಮೀನರಾಶಿಯವರಿಗೂ ಮಿಶ್ರ ಫಲಗಳಿವೆ. ಆದರೆ ಈ ಐದು ರಾಶಿಗಳಿಗೆ ಶನಿಯ ಕೃಪೆ ಸ್ವಲ್ಪ ಹೆಚ್ಚಾಗಿಯೇ ಇದೆ. ಒಂದು ಮಾತು ನೆನಪಿಡಿ, ಗ್ರಹಗಳು ಎಷ್ಟೇ ಒಳ್ಳೆಯ ಸ್ಥಾನದಲ್ಲಿದ್ದರೂ ನಮ್ಮ ಪ್ರಯತ್ನ ಮತ್ತು ಪರಿಶ್ರಮ ಇಲ್ಲದಿದ್ದರೆ ಫಲ ಸಿಗುವುದಿಲ್ಲ. ದೈವಬಲದ ಜೊತೆಗೆ ನಿಮ್ಮ ಬುದ್ಧಿಬಲವನ್ನು ಉಪಯೋಗಿಸಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುವ ಅವಕಾಶಗಳನ್ನು ತಪ್ಪಿಸಿಕೊಳ್ಳಬೇಡಿ. ಯಾರಿಗೆಲ್ಲ ಸಾಲದ ಸಮಸ್ಯೆ ಇದೆಯೋ, ಹಣಕಾಸಿನ ಮುಗ್ಗಟ್ಟು ಇದೆಯೋ, ಅವರು ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಅಂದ್ರೆ ಜನವರಿ ತಿಂಗಳಲ್ಲಿ ತಿರುಪತಿ ತಿಮ್ಮಪ್ಪನಿಗೆ ಅಥವಾ ನಿಮ್ಮ ಮನೆದೇವರಿಗೆ ಒಂದು ಮುಡಿಪನ್ನು ಕಟ್ಟಿ ಪ್ರಾರ್ಥನೆ ಮಾಡಿ. ಖಂಡಿತ ನಿಮ್ಮ ಕಷ್ಟಗಳು ದೂರವಾಗುತ್ತವೆ. ನಿಮ್ಮ ರಾಶಿ ಯಾವುದು? ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ಜೈ ಶನಿದೇವ ಎಂದು ಬರೆಯಿರಿ. ಶನಿ ಮಹಾತ್ಮನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ನಿಖರವಾದ ರಾಶಿ ಭವಿಷ್ಯ ಮತ್ತು ದೈವಿಕ ಮಾಹಿತಿಗಾಗಿ ನಮ್ಮ ದೈವಿಕ ಕನ್ನಡ ಚಾನೆಲ್ ಅನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಶುಭವಾಗಲಿ.